ಹೌದು.
ನನ್ನಪ್ಪ ಉಗ್ಗುರು ಮಾರಿ ದೇವರು, ಉರಿ ಗಂಡಿನ ದೇವರು, ಹರಿಹಾವಿನ ಗಂಡ, ಉರಿ ಕಿಚ್ಚಿನ ಗಂಡ, ಹೊನ್ನ ಹೊಂಕಳ ಅಂಗಾಲ ಪದಮ ಬಂಗಾರ ಕಿರಿಜಡಿ ಕೆಂಗಾರ ಗಂಡ ಗುಂಗಾರ ಮೀಸಿ ಸೂರಮ್ಮ ದೇವಿಯ ಸುತ್ತ ಬರಮ ದೇವರ ಪುತ್ರ ಬೀರಣ್ಣ ಜನಿಸಿ ಬಂದ.
ಹಡ. ಹಾ ಹಾ.
ಆವಾಗ ಏನಾಯ್ತಪ್ಪ ಅಂತ ಕೇಳಿದ್ರೆ ಅಕ್ಕ ತಮ್ಮನ ಪ್ರೀತಿ ಹೇಳೋದು ಕೇಳಿ ಸದ್ ಮಾಯಮ್ಮ ದೇವಿ ಮನೆಯಲ್ಲಿ ಜಗದು ಬೀರಣ್ಣ ದೇವರ ಬಾಯಾಗ ಬಿದ್ದು.
ಹೌದು ಹೌದು ಹೌದು.
ಅಕ್ಕ ತಮ್ಮನ ಪ್ರೀತಿ ಇದು ಹಿಂಗದ.
ಹಾ ಹಾ.
ಇವತ್ತಿನ ದಿನದೊಳಗೆ ಬೀರಣ್ಣ ದೇವರು ಬಂದು ಯಾಕಪ್ಪ ಅಂತ ಕೇಳಿದ್ರೆ ಮಾಯಮ್ಮ ದೇವಿ ಮನೆಯೊಳಗೆ ಬೆಳೆಯುವಂತ ಸಂದರ್ಭದೊಳಗ ಬೀರಣ್ಣ ದೇವರು ಬೇಕಾದಟ್ಟು ಕಾಡಲಕ್ಕ ನನ್ನ ತಮ್ಮನ ಮ್ಯಾಗಿನ ಪ್ರೀತಿ ಅಂತ ತಿಳ್ಕೊಂಡು ಬಿಲ್ಲ ಬಾಣ ಕೊಟ್ಲು.
ಹೌದು, ಅಟ್ಟು ಪ್ರೀತಿ ಇತ್ತು ಅಕ್ಕೊಂದು ತಮ್ಮನ ಮ್ಯಾಗ.
ಆ ಮುತ್ತಿನ ಚೆಂಡು ಕೊಟ್ಲು.
ಹೌದು.
ಇದು ಎಲ್ಲ ಅಕ್ಕ ತಮ್ಮ ಮಾಡಿರ್ತಕ್ಕಂಥ ಜಗತ್ತದೊಳಗೆ ಯಾಕಪ್ಪ ಅಂತ ಕೇಳಿದ್ರೆ ಇವತ್ತಿಂದ ಎಷ್ಟೋ ದೈತರನ್ನ ಮರ್ದನ ಮಾಡ್ಬೇಕಾಗಿತ್ತಪ್ಪ ಅಂತಂದ್ರೆ ನಮ್ಮ ತಮ್ಮಗೆ ಏನಾರ ಆಗಿತ್ತ ತಿಳ್ಕೊಂಡು ಬೆನ್ನ ಹತ್ತಿ ಬಂದಕ್ಕೆ ಯಾರ್ಯಾದ್ರದ ಇದು ಅಕ್ಕ ಮಾಯನ ಪ್ರೀತಿ ಅಂತ ಕೂಡಿರ್ತಕ್ಕಂಥ ಸಬದ ಕೈ ಅಂತ ಹೇಳುವಂತ ನಮ್ಮ ಮಾತು ನನ್ನ ಆತ್ಮೀಯ ಬಂಧುಗಳೇ.
ಹೌದು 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 ಹೌದು.
ಅಪ್ಪ ನನ್ನ ಜೀವ ಉಳಿದ್ರೆ ಸಾಕಾಗತ್ತೇಳಿ ಇವನಂತ ರಾಹುಲ್ ಮಾಸ್ತರ್ ಅಂತ ಭಕ್ತಿ ಅದು, ಡಾಂಬಿಕ ಭಕ್ತಿ.
ಹೌದು ಹೌದು ಹೌದು.
ನಾನು ಮುತ್ತೇನೆ ನಾನು ಮುತ್ತೇನೆ ಅನ್ನೋಂಥರ ಭಕ್ತಿ ಅದು.
ಹಾ.
ಏ ನನ್ನ ಜೀವ ಉಳಿದಿದ್ದೆ ಹೆಚ್ಚಾಯ್ತು ಇವತ್ತು ಎಲ್ಲಿ ದೇವ್ರ ತಂದೆ ಅಂತೇಳಿ ಓಡ್ಕೋತ ಓಡ್ಕೋತ ಮನೆಗೆ ಹೋದ. ಇಲ್ಲೇ ಇದೇ ಜತ್ತ ತಾಲೂಕ ಸಾಂಗ್ಲಿ ಜಿಲ್ಲಾ ಹೊನ್ನ ಬೇವ್ರಿಗೆ ಒಳಗೆ ಧರ್ಮದ ಕಟ್ಟಿ ಮ್ಯಾಗ ನ್ಯಾಯ ಬತ್ತು.
ಹೌದು.
ಅವಾಗ ಹಿರಿಯರೆಲ್ಲ ಒಂದು ಮಾತು ಹೇಳಿದ್ರು, ಇಬ್ರು ಅಕ್ಕ ತಂಗ್ಯಾರ ನೀವು ಒಟ್ಟ ಜಗಳ ಆಡ್ಲಕ್ ಹೋಗ್ಬೇಡ್ರಿ, ಇವತ್ತಿನ ದಿನದೊಳಗ ಮಲಕಾರ ಸಿದ್ದನ ತೆಳಗ್ ಹಾಕೋನು.
ಏನತ್ತ? ಹಾ ಹಾ. ಹೌದು.
ಆ ಇಬ್ಬರ ನಡುವ ಒಂದು ಕಂಬಳಿ ಏನಪ್ಪಾ ಅದಕ್ಕೆ ನಡಬರ್ಕ್ ಹಿಡಿನು. ಆ ಯಾರ ನಿಜವಾದ ತಾಯಿ ಇರ್ತಾರ ನೋಡು, ಅವ್ರ ಮಲಿಹಾಲಿ ಜಿಗದು ಕೂಸಿನ ಬಾಯಾಗ ಬಿದ್ದೋಪ್ಪ ಅಂತಂದ್ರ ಈ ಮಗ ಅವನಿಗೆ ಕೊಡ್ತೇವ ತಿಳ್ಕೊಂಡು ಹೊನ್ನ ಬೇವ್ರಿಗೊಳಗ ಮಾತಾಯ್ತು, ನ್ಯಾಯ ಚಾಲು ಆಯ್ತು.
ಹಾ ಹಾ. ಅವರೇ. ಹೌದು ಹೌದು ಹೌದು.
ಅವಾಗ ಏನಾಯ್ತಪ್ಪ ಅಂತ ಕೇಳಿದ್ರೆ ಇವತ್ತಿನ ದಿನದೊಳಗೆ ಕನಬಾಯಿಗೆ ಮಲಿಹಾಲು ಬೀಳಿಲ್ಲ, ಕೊಂತುಬಾಯಿ ಮಲಿಹಾಲು ಜಿಗದಿಕ್ಸಿದ್ರೆ ವೀರ ಮಲಕಾರ ಸಿದ್ದನ ಬಾಯಾಗ ಬಿದ್ದು ಕೊಂತಿ ಕುಮಾರ ವೀರ ಮಲಕಾರ ಸಿದ್ಧ ಜಗತ್ತದೊಳಗೆ ನಾವು ನನ್ನ ಆತ್ಮೀಯ ಬಂಧುವೇ, ತಾಯಿ ಮಗನ ಪ್ರೀತಿ ಇದು.
ಹೌದು, ಕೊಂತು ಬಾಯ್. ಹೌದು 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 ಹೌದು.
ಮಾಸ್ತರ ವಿಷಯ ಹಿಂಗ ಮಾತಾಡು.
ಎಂತ ಒಂದರ ಹೇಳ್ರಿ.
ದಿನದೊಳಗೆ ದೇವ್ರ ಕಣ್ಣನ ಕಸ್ಕೊಂದಿನಪ್ಪ ಅಂತ ಕೇಳಿದ್ರೆ ನನ್ನ ಕಣ್ಣಿದ್ದು ಫಲವೇನು ತಂದೆ ತಿಳ್ಕೊಂಡು ತನ್ನ ಕಣ್ಣನ ಕೆತ್ತಿ ಲಿಂಗಕ್ಕ ಜಗತ್ತದೊಳಗೆ ಬ್ಯಾಡ ಕಣ್ಣಪ್ಪ ಅಂತೇಳಿ ನಾ ಮುಳಿಸ್ಯಾನ. ಇದು ಶಿವನ ನಡುವ ಮತ್ತು ಭಕ್ತನ ಇರ್ತಕ್ಕಂಥ ಪ್ರೀತಿ.
ಹೌದು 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 ಹೌದು.
ಎಲ್ಲಿ ನಿನ್ನ ರೀತಿ ರಾಹುಲ್ ಮಾಸ್ತರ?
ಹಾ.
ಹಾ, ಯಾಕಂತ ಕೇಳಿದ್ರೆ ಎಲ್ಲಿ ಅದ ಬೇಕಲ್ಲ ಸ್ನೇಹ.
ಹೌದು.
ವಿಷಯ ಹಿಂಗ ನಾಲ್ಕು ಮಂದಿ ಕಣ್ಣಿಗೆ ಕಂಡಿರ್ಬೇಕು ಅಂತ ಕೂನ ಜಗತ್ತದೊಳಗೆ ಪಾಲಿಗೆ ಸ್ನೇಹ ಅನ್ನುವಂಥದ, ನನ್ನ ಪಾಲಿಗೆ ಪ್ರೀತಿ ಅನ್ನುವಂಥ ವಿಷಯ ನನ್ನ ಪಾಲಿಗೆ ಅದ.
ಉಳಿದಿರಬೇಕು. ಏನದ? ಹೌದು ಹೌದು.
ಏ ಪ್ರೀತಿ ಒಳಗೆ ಭಾಳ ಮೋಸ ಅದ. ಶ್ರೀಕೃಷ್ಣಗ್ ಮೋಸ ಆಯ್ತತ್ತ.
ಹಾ.
ಅವ ಏನಪ್ಪ ಅಂತ ಕೇಳಿದ್ರೆ ಪ್ರೀತಿ ಮಾಡಿದ್ದ ಮೋಸ ಆಯ್ತತ್ತ. ಯಾರ ಜನಪದವ್ರು ಹಾಡ್ದ್ರತ್ತ ಇಲ್ಲಿ ಸರ್ ಬಂದು ಶುರು ಮಾಡಿಬಿಟ್ಟ. ರಾಯಣ ನಡುವೆ ಎಂಥ ಪ್ರೀತಿ ವಿಶ್ವಾಸ ಇತ್ತು ಆಳ ಮನುಷ್ಯನ ಮ್ಯಾಗ ಇವತ್ತಿನ ತನ್ನ ಸೈನ್ಯವನ್ನು ನಡೆಸ್ತಾನಪ್ಪ ಅಂತಂದ್ರ ಅಂಥವನ ಮ್ಯಾಗ ಎಂಥ ಪ್ರೀತಿ ವಿಶ್ವಾಸ ಇತ್ತಪ್ಪ ಅಂತ ಕೇಳಿದ್ರ ಚೆನ್ನಮ್ಮ ದೇವಿನ ಒಯ್ದು ಜೇಲ್ದೊಳಗೆ ಹಾಕಿದಂತ ಸಂದರ್ಭದೊಳಗೆ ರಾಯಣ್ಣ ತಿರ್ಕೊಂಡನಂತ ಸುದ್ದ, ರಾಯಣ್ಣ ಸಿಕ್ಕನ ಅಥವಾ ತಿರ್ಕೊಂಡಂತ ಸುಳ್ಳು ಸುದ್ದಿ ಹಬ್ಬಿಸ್ಬಿಟ್ರು.
ಎಂತದ್ರಿಪ್ಪ? ಹೌದು ಹೌದು.
ಆ ರಾಯಣ್ಣನೇ ಹೋದಪ್ಪ ಅಂತಂದ್ರೆ ನನ್ನ ಸೈನ್ಯ ಮುಂದೆ ನಿಂದ್ರಸವ್ರು ಯಾರೋ ತಿಳ್ಕೊಂಡು ಕೈಯಾಗಿರ್ತಕ್ಕಂಥ ಉಂಗುರದ ಪುಡಿಯನ್ನು ವಜ್ರದ ಪುಡಿಯನ್ನು ಕುಟ್ಟಿ ಕುಟ್ಟಿ ನುಗ್ಸಿ ಪ್ರಾಣ ಬಿಟ್ಟು ಚೆನ್ನಮ್ಮ ದೇವಿ. ಇದು ಆಳಮಗ ಮತ್ತು ರಾಜ ರಾಣಿನಲ್ಲಿರ್ತಕ್ಕಂಥ ಪ್ರೀತಿ ವಿಶ್ವಾಸ.
ಹೌದು ಹೌದು.
ದಿನದೊಳಗೆ ನಿಜ ಜೀವನದಾಗ ನಿನ್ನ ಕೈ ಹಿಡಿದಾಲಿಲ್ಲ, ನಿನ್ನ ಜೋಡಿ ಇರದಾಲಿಲ್ಲ.
ಹಾ ಹಾ.
ನಾಳೆ ಸತ್ತ ಕಾಲಕ್ಕಾದ್ರೆ ನಿನ್ನ ಮಗಲಾಗಿ ಇಟ್ಕೊಳ್ಳುವಂತ ಶಕ್ತಿ ಆ ದೇವರು ಕೊಡ್ಲಿ, ನಿನ್ನ ಗೋರಿ ಮಗಲ್ ನಾನು ಗೋರಿ ಇರ್ಲಿ ಅಂದ ಕಾಲಕ್ಕ ಜಗತ್ತದೊಳಗೆ ಬಿಜಾಪುರದೊಳಗೆ ಆದಿಲ್ ಸಾಯಿ ಹೆಣ್ತಿದೊಂದು ಆದಿಲ್ ಸಾಯಿ ಪ್ರೀತಿ ಮಾಡಿರ್ತಕ್ಕಂಥ ಹುಡುಗಿಗೆ ಒಂದು ಗೋರಿದಾವ ನೋಡ್ಲಕ್ ಹೋದ್ರೆ ಬಿಜಾಪುರ ಪಟ್ಟಣ ಸಿಗ್ತದ.
ಹೌದು.
ಇತಿಹಾಸ ತೆಗೆದು ನೋಡ್ಬೇಕಾರೆ
ಹೌದು, ಇದು ಪ್ರೀತಿಗಾಗಿ.
ಹಿಂಗ ಹಿಂಗ ವಿಷಯ ಬೆಳೆಸ್ ಮಾಸ್ತಾರ.
ಹಾ ಹಾ.
ಆ ಜನಪದ ಈ ಜನಪದ ಇವು ಕಡಲ ತರ್ಲಾಕ್ ಹೋಡಪ್ಪ ಮಾರಾಯ ನೀನು ಎಷ್ಟೇ ಅಲ್ಲಿ.
ಎಲ್ರಿಪ್ಪ?
ಉಟಗಿ ಗ್ರಾಮದಲ್ಲಿ ಬಜಾರ್ ಪೇಟೆಯಲ್ಲಿ ಇವತ್ತ ಹಾಲು ಮತ್ತು ಡೊಳ್ಳಿನ ಪದವನ್ನು ಕೇಳಲು ಬಂದು ಕೊಟ್ಟಿರ್ತಕ್ಕಂಥ
ಹೌದು. ಹೌದು ಹೌದು.
ಎಲ್ಲಾ ಧರ್ಮದ ಎಲ್ಲಾ ಕಲಾಭಿಮಾನಿಗಳಿಗೆ, ಕಲಾರಸಿಕರಿಗೆ, ಇಲ್ಲಿ ಕೂಡಿರ್ತಕ್ಕಂಥ ಗುರು ಹಿರಿಯರಿಗೆ, ನಮ್ಮ ಸರಜೋಡಿ ಹಾಡ್ಲಕತ್ತಿರ್ತಕ್ಕಂಥ
ಹೌದು. ಯಾರಿಪ್ಪ ಅವರು?
ಹಾಡುವಂತ ಅಣ್ಣವರಿಗೆ, ಅವ್ರ ಮೇಳೊಳಗೆ ಒಳ್ಳೆಯ ಸಂಭಾಷಣೆ ಆಗಿರ್ತಕ್ಕಂಥ ನಮ್ಮ ರಾಹುಲ್ ಸರ್ ಉಟಗಿಯವ್ರಿಗೆ ಆದರೂ ಕೂಡ ಎರಡನೇ ಸಂದಿನ ವಂದನೆಗಳನ್ನು ಹೇಳಿ ಅದಕ್ಕೆ ಜ್ಞಾನಿಗಳ ಮಾತನ್ನ ಹೆಂಗೆ ಹೇಳ್ತಾರಲ್ಲ ಸದವಣ್ಣ,
ಹೌದು. ಹೇಳಿ. ಏನ್ ಹೇಳ್ತಾರ್ರಿಪ್ಪ ಜ್ಞಾನಿಗಳು?
ಮಾತು ಬಲ್ಲಾತನಿಗೆ ಮಾತೊಂದು ಮಾಣಿಕ್ಯವು.
ಹೌದು ಹೌದು.
ಮಾತು ಬಲ್ಲಾತನಿಗೆ ಮಾತೊಂದು ಮಾಣಿಕ್ಯವು, ಮಾತನರಿಯದ ಮನುಜನಿಗೆ ಮಾಣಿಕ್ಯವು ತೂತು ಬಿದ್ದಂತೆ ಸರ್ವಜ್ಞ ಅಂತ ಹೇಳಿದ್ರು.
ಹಾ ಹಾ. ಹೌದು ಹೌದು. ಇದನ್ನೇ ಯಾಕೆ ಹೇಳ್ಯಾರಿಪ್ಪ ಮಹಾತ್ಮರು ಮಾತಾ?
ಇದೇ ಮಾತನ್ನ ಇವತ್ತಿನ ದಿನದೊಳಗೆ ಬಂದು ಇಷ್ಟಕ್ಕೊಂದೆಲ್ಲ ಹಿರಿಯ ಮನುಷ್ಯರ ಮುಂದೆ, ಇಲ್ಲೊಂದು ಏನೋ ಇಲ್ಲೊಂದು ಒಂದು ಮೂರ್ನಾಲ್ಕು ಮ್ಯಾಗೊಳದಾವ ಇಂಥ ಕಲಾವಿದರ ಮುಂದೆ ಇದೇ ಮಾತನ್ನ ಯಾಕೆ ಹೇಳ್ಬೇಕಾಗ್ಯದಪ್ಪ ಅಂತ ಕೇಳಿದ್ರು.
ಯಾಕೆ ಹೇಳುದ್ರಿಪ್ಪ?
ಇವತ್ತಿನ ದಿನದೊಳಗೆ ಉಟಗಿ ಗ್ರಾಮದೊಳಗೆ ಬಂದ ಕ್ಷಂದ್ರ ಮಾತಾಡುವಂತ ಮಾತ, ಹಾಡಿರುವಂತ ಹಾಡ ತಿಳ್ಕೊಳ್ಳುವಂತ ಶಕ್ತಿ ನಿನ್ನ ಬಲ್ಲಿ ತಪ್ಪ ಅಂತಂದ್ರ ಸಾಮಾನ್ಯ ಮಾತು ಹೋಗಿ ಮಾಣಿಕ್ಯದಂತ ಬೆಲೆ ಪಡಿತಾವು.
ಏನಾತದ? ಹೌದು ಹೌದು.
ಇವತ್ತು ನಾವು ಬೇಕಾದಂತ ಮಾಣಿಕ್ಯದಂತ ಮಾತು ಮಾತಾಡಿದ್ರು ಕೂಡ ಆ ಮಾತಿನ ತಾತ್ಪರ್ಯ ನಿನಗೆ ತಿಳಿಲಿಕ್ಕಪ್ಪ ಅಂತಂದ್ರ ಮಾಣಿಕ್ಯದಂತ ಮಾತುಗಳು ತೂತು ಬೀಳ್ತಾವ ಅಂತ ಹೇಳ್ಯಾರ.
ಏನಾಗ್ತದ್ರಿಪ್ಪ? ಹಾ ಹಾ. ಹೌದು ಹೌದು, ಹೇಳ್ಯಾರ ಹೇಳ್ಯಾರ.
ಈಗಾಗಲೇ ವಿಷಯನೂ ಆಚೆ ಕಡೆ ಸರ್ ಹಂಗೆ ಮಾಡ್ಲಕತ್ತಾರ ಅವ್ರು.
ಹೌದು ಹೌದು, ಮತ್ತ ಅದೇ ರೂಟೆ ಹಿಡಿದ್ರು ಅವರು.
ಯಾಕಪ್ಪ ಅಂತ ಕೇಳಿದ್ರಿ, ನಾ ಏನ್ ಮಾಡಿನಪ್ಪ ಅಂತ ಕೇಳಿದ್ರೆ, ಹಿಂಗ ದೋಸ್ತಿ ಸಲುವಾಗಿ ನಾ ಬಿಜಾಪುರದಿಂದ ಬಂದೇನಿ, ಇಬ್ರು ಕೂಡ ಸೊಲಾಪುರಕ್ಕೆ ಹೋಗಿ ಚಾ ಕುಡ್ದು ಬರ್ನು, ಬೈಪಾಸ್ ರೂಟ್ ಹಿಡ್ದ ಅಂತ ಹೇಳ್ತೀನಿ.
ಹಾ ಹಾ.
ಹಂಗೆ ಸರ್ ನಡು ಒಂದಿಟ್ಟು ತಳಗೆ ಇಳಿಲಾಕತ್ತಾರೆ.
ಹೌದು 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 ಹೌದು.
ಆ ವಿಷಯ ಮಾತಾಡೋದ ಕಾಲಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ಭಾಳ ಮಾತಾಡಕ್ ಹೋಗ್ಬೇಡ್ರಿ, ಸಮಯ ಅಭಾವ ಆಯ್ತು ಅಂದ ಕೂಡ್ಲೇನೆ ಅಟ್ಟೆ ಒಂದು ಉದಾಹರಣೆ ಕೊಟ್ಟು ಬಿಟ್ಟಿದ್ನಿ ಸರ್.
ಹಾ ಹಾ.
ಅಂದ್ರೆ ಅವ್ರು ನಾನು ಜೋಡಿ ವಿಷಯದಾಗ ಮಾತಾಡ್ಬೇಕಾಗಿತ್ತಪ್ಪ ಅಂತಂದ್ರೆ ಭಾಳ ಬೇಕು.
ಬಾಳ ಏನು ಬೇಕು ಬಾಳ?
ಅದಕ್ಕೆ ಅಂದ್ರೆ ಜ್ಞಾನಿಗಳನ್ನ ಮಾತಾ ಹಾಡೋರಿಗೆ ಬೇಕೋ ಸೂರ, ಮಾತಾಡೋರಿಗೆ ಬೇಕೋ ನೀರ.
ಏನತ್ತ? ಹೌದು ಹೌದು.
ಹಾಡೋರಿಗೆ ಬೇಕೋ ಸೂರ, ಮಾತಾಡೋರಿಗೆ ಬೇಕೋ ನೀರ. ಇಲ್ಲಿ ಎರಡೂ ಚೆಕ್ ಮಾಡಕ್ ಕೊಡಾರ್ಲಿ ಉಟಗಿ ಗ್ರಾಮದೊಳಗೆ ಪಂಡಿತರ ಅಂತ ಹೇಳಿದ್ರು.
ಹೌದು ಹೌದು ಹೌದು, ಹೇಳ್ಯಾರ ಹೇಳ್ಯಾರ ಮಾತ.
ವಿಷಯ ನಡದ?
ಏನದ?
83,99,999 ಯೋನಿಗಳನ್ನ ತಿರುಗಾಡಿ
ಹೌದು ಹೌದು, ತಿರ್ಗಾಡಿ ಬಂದು
ಇಂಥ ಶ್ರೇಷ್ಠ ಮಾನವ ಜನ್ಮಕ್ಕೆ ನಾವು ನೀವು ಬಂದೇವಪ್ಪ ಅಂತಂದ್ರೆ ಸ್ನೇಹ ಮಾಡಿದ್ರೆ ಮುಕ್ತಿ ಮಂದಿರಕ್ಕೆ ಹೋಲಕ್ ಬರ್ತದೋ, ಪ್ರೀತಿ ಮಾಡಿದ್ರೆ ಮುಕ್ತಿ ಮಂದಿರಕ್ಕೆ ಹೋಲಕ್ ಬರ್ತದೋ?
ಏನು? ಹೌದು ಹೌದು, ಎರಡು ವಿಷಯಗಳು ಇಟ್ಟಾರ, ಅವರು ಹಿಡ್ದಾರ, ನೀವು ಹಿಡ್ದಿರಿ.
ಅವ್ರ ಪಾಲಿಗೆ ಸ್ನೇಹ ಅನ್ನುವಂಥದ, ನನ್ನ ಪಾಲಿಗೆ ಪ್ರೀತಿ ಅನ್ನುವಂಥ ವಿಷಯ ನನ್ನ ಪಾಲಿಗೆ ಅದ.
ಏನದ? ಹೌದು ಹೌದು.
ಏ ಪ್ರೀತಿ ಒಳಗೆ ಭಾಳ ಮೋಸ ಅದ. ಶ್ರೀಕೃಷ್ಣಗ್ ಮೋಸ ಆಯ್ತತ್ತ.
ಹಾ
ಅವ ಏನಪ್ಪ ಅದಕ್ಕೆ ಕೇಳಿದ್ರೆ ಪ್ರೀತಿ ಮಾಡಿದ್ದ ಮೋಸ ಆಯ್ತತ್ತ, ಯಾರ ಜನಪದವ್ರು ಹಾಡ್ದ್ರತ್ತ, ಇಲ್ಲಿ ಸರ್ ಬಂದು ಶುರು ಮಾಡಿಬಿಟ್ರ.
ಹೌದು ಹೌದು, ಜಾನಪ.
ಮಾತಿಗಾರ ಹೇಳ್ತೀರಿ ಮಲ್ಗೊಂಡು ಮುತ್ಯಾನ ಮರ್ಯಾದನೆ ಅಂತೇಳಿ ಹಿಂಗೆ ಎದಿ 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 ಬಡ್ಕೊಂತ ಹೇಳಕತ್ತೀರಿ.
ಹೌದು.
ಅವ್ರು ಹೆಂಗೆ ಮಾಡಿದ್ರತ್ತ, ಅವ್ರು ಲವ್ ಮಾಡಿದ್ರತ್ತ, ಅದು ಸಿಗ್ಲಿಲ್ಲತ್ತ, ಅವ್ರು ಜನಪದ ಹಾಡ್ದ್ರತ್ತ. ಹೆಂಗ್ರಿ ಮಾರಾಯಗಳ ಸಣ್ಣ ಮರ್ಯಾದೆ ಹೇಳ್ತಿ ಹೇಳ್ಕೊತ ಅಡ್ಯಾಡಕತ್ತೀರಿ.
ಹಾ
ಮತ್ತೆ ಅನ್ನೋದು ಅಂಥ ವಿಷಯಗಳಿಂದ ಸತ್ಯ ಶಿವಸ್ಥಾನದೊಳಗೆ ಬಂದು ಮಾತಾಡ್ತೀರಪ್ಪ ಅಂತಂದ್ರೆ ನಿಮ್ಮಂಥ ಹುಚ್ಚರೇ ಎಲ್ಲಿಲ್ಲ ಅಂತ ನನಗೆ ಅನ್ಸ್ಲಾಕತ್ತದ ಇವತ್ತು.
ಹೌದು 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 ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ತಾಯಿ ಮಗ ನಡುವ ಪ್ರೀತಿ ಎಂಥದ್ದಿರ್ತದ, ಗುರು ಶಿಷ್ಯರ ನಡುವ ಪ್ರೀತಿ ಎಂಥದ್ದಿರ್ತದ, ದೇವ್ರ ನಡುವ ಭಕ್ತ ನಡುವ ಪ್ರೀತಿ ಎಂಥದ್ದಿರ್ತದ.
ಅದು ಹೇಳ್ಬೇಕಾಗ್ಯದ ಇಲ್ಲಿ.
ಆ ಯೋಗಿನಾದ ಅಮೋಘಸಿದ್ಧ ಮುತ್ಯಾನ ಮಠ ಮನೆಯೊಳಗೆ ಏನಾಯ್ತಪ್ಪ ಅಂತ ಕೇಳಿದ್ರ,
ಏನಾಯ್ತ್ರಿ ಸರ?
ಕೊಂತೂದೇವಿ ದಿನನ ಪ್ರತಿ ಮಾವನ ಸೇವೆ ಮಾಡಿ ಚಿಂದ್ರಿ ವರ ಪಡ್ಕೊಳಕತ್ತಿದ್ದಳು.
ಹೌದು ಹೌದು
ಆ ಒಂದಾನ ಒಂದಿಂದಾಗ ಎಷ್ಟೋ ದಿನ ವರ ಭಕ್ತಿ ಮಾಡಿದಳು.
ಹೌದು.
ಒಂದಾನ ಒಂದಿನ ಪೂಜೆಗೆ ಲೇಟ್ ಆಗಿ ಹೋದಂತ ಸಂದರ್ಭದೊಳಗೆ ಆ ಫಲ ಯಾರಿಗೆ ಸಿಕ್ತು?
ಕನ್ಬೈ ಸಿಕ್ತು.
ಆ ಫಲ ಕನಬಾಯಿಗೆ ಸಿಕ್ತು. ಅವಾಗ ವೀರ ಮಲಕಾರ್ಸಿದ್ದ ಹುಟ್ಟಿ ಬಂದ ಬಳಕ ಏನ್ ಮಾಡ್ದನಪ್ಪ ಅಂತ ಕೇಳಿದ್ರ, ತೊಟ್ಟದೊಳಗೆ ಜಿಗದ ಯಾವಾಗಪ್ಪ ಅಂತ ಕೇಳಿದ್ರ ಆಸಂಗಿ ಮಡ್ಡಿ ಮೇಲೆ ಹೋಗಿಸಿದ್ರ ಆಟ ಆಡ್ಲಕತ್ತ ಗೆಳೆಯರ ಜೋಡಿ ಹುಡುಗರ ಜೋಡಿ.
ಆಹಾ ಹಾ ಹಾ.
ಈ ವಿಷಯ ಯಾರಿಗೆ ತಿಳಿತು?
ಯಾರಿಗ್ರಿಪ್ಪ?
ತಾಯಿಯಾಗಿರ್ತಕ್ಕಂಥ ಕೊಂತುಬಾಯಿಗೆ ತಿಳಿತು, ಕನಬಾಯಿಗೆ ವಿಷಯ ತಿಳಿತು. ಕನಬಾಯಿ ಹೋಗಿ ನೀ ನನ್ನ ಮಗ ಅದೇ ಅಂತೇಳಿ ಕರ್ಲ್ಯಾಕ ಹೋದಳು. ವೀರ ಮಲ್ಕಾರ್ಸಿದ್ದು ಬರದಲಂದ.
ಹೌದು
ಇವ ನನ್ನ ಮಗ ಅದ ತಿಳ್ಕೊಂಡು, ನನ್ನ ಮಗ ಅಂತ ತಿಳ್ಕೊಂಡು ಕೊಂತುಬಾಯಿ ಕನಬಾಯಿ ಇಬ್ರು ಬಾಯಿ ಮಾಡ್ಲಕತ್ರು.
ಹೌದು, ಕದನ ಹತ್ತಲ್ಲಿ.
ಈ ವಿಷಯ ಎಲ್ಲಿಗೆ ಬತ್ತು?
ಎಲ್ಲಿಗ್ರಿಪ್ಪ?
ಇಲ್ಲೇ ಇದೇ ಜತ್ತ ತಾಲೂಕ ಸಾಂಗ್ಲಿ ಜಿಲ್ಲಾ ಹೊನ್ನ ಬೇವ್ರಿಗೆ ಧರ್ಮದ ಕಟ್ಟಿ ಮ್ಯಾಗ ನ್ಯಾಯ ಬತ್ತು.
ಹೌದು.
ಅವಾಗ ಹಿರಿಯರೆಲ್ಲ ಒಂದು ಮಾತು ಹೇಳಿದ್ರು, ಇಬ್ರು ಅಕ್ಕ ತಂಗಿಯರ್ ನೀವು ಒಟ್ಟ ಜಗಳ ಆಡ್ಲಕ್ ಹೋಗ್ಬೇಡ್ರಿ, ಇವತ್ತಿನ ದಿನದೊಳಗ ಮಲಕಾರ ಸಿದ್ದನ ತೆಳಗ್ ಹಾಕೋನು.
ಏನತ್ತ? ಹಾ ಹಾ. ಹೌದು.
ಆ ಇಬ್ಬರ ನಡುವ ಒಂದು ಕಂಬಳಿ ಏನಪ್ಪಾ ಅದಕ್ಕೆ ನಡಬರ್ಕ್ ಹಿಡಿನು. ಆ ಯಾರ ನಿಜವಾದ ತಾಯಿ ಇರ್ತಾರ ನೋಡು, ಅವ್ರ ಮಲಿಹಾಲಿ ಜಿಗದು ಕೂಸಿನ ಬಾಯಾಗ ಬಿದ್ದೋಪ್ಪ ಅಂತಂದ್ರ ಈ ಮಗ ಅವನಿಗೆ ಕೊಡ್ತೇವ ತಿಳ್ಕೊಂಡು ಹೊನ್ನ ಬೇವ್ರಿಗೊಳಗ ಮಾತಾಯ್ತು, ನ್ಯಾಯ ಚಾಲು ಆಯ್ತು.
ಹಾ ಹಾ. ಅವರೇ. ಹೌದು ಹೌದು ಹೌದು
ಅವಾಗ ಏನಾಯ್ತಪ್ಪ ಅಂತ ಕೇಳಿದ್ರೆ ಇವತ್ತಿನ ದಿನದೊಳಗೆ ಕನಬಾಯಿಗೆ ಮಲಿಹಾಲು ಬೀಳಿಲ್ಲ, ಕೊಂತುಬಾಯಿ ಮಲಿಹಾಲು ಜಿಗದಿಕ್ಸಿದ್ರೆ ವೀರ ಮಲಕಾರ್ಸಿದ್ದನ ಬಾಯಾಗ ಬಿದ್ದು ಕೊಂತಿ ಕುಮಾರ ವೀರ ಮಲಕಾರ್ಸಿದ್ದ ಜಗತ್ತದೊಳಗೆ ನಾವು ನನ್ನ ಆತ್ಮೀಯ ಬಂಧುವೇ, ತಾಯಿ ಮಗನ ಪ್ರೀತಿ ಇದು.
ಹೌದು. ಕೊಂತಬಾಯ್. ಹೌದು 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 ಹೌದು.
ಮಾಸ್ತರ ವಿಷಯ ಹಿಂಗ ಮಾತಾಡು.
ಎಂತ ಒಂದರ ಹೇಳ್ರಿ. ಹೌದು
ಅಗಳೇ ಅಂದ್ರೆ ಅವ್ರ ಗೆಳತನದೊಳಗ ಬಹಳ ಅನುಕೂಲ ಅದ. ಗೆಳತನದೊಳಗೆ ಯಾಕಪ್ಪ ಅದಕ್ಕೆ ಗೆಳತನ ಮಾಡೋದಕ್ಕೆ ಬಂಗಾರ ಮನಿ ಹುಟ್ಟ್ಯಾವ.
ಹಾ.
ಮತ್ತೆ ನೀ ಏನಪ್ಪಾ ಅಂತ ಪ್ರೀತಿ ಮಾಡಿದ್ರೆ ನಿನ್ನ ಬಲ್ಲಿ ಏನೂ ಇಲ್ಲ ಅಂದ. ಗೆಳತನ ಅನ್ನುವಂಥದ್ದು ಹೆಂಗಿರಬೇಕು?
ಹೆಂಗ್ರಿಪ್ಪ?
ಕ್ರಾಂತಿ ವೀರ ಹುಲಿ ಸಂಗೊಳ್ಳಿ ರಾಯಣ್ಣ ದೇಶಕ್ಕಾಗಿ ತಂದು ಪಣಕಿಟ್ಟ ಪ್ರಾಣ.
ಹಾ ಹಾ.
ಕ್ರಾಂತಿ ವೀರ ಹುಲಿ ಸಂಗೊಳ್ಳಿ ರಾಯಣ್ಣ ದೇಶಕ್ಕಾಗಿ ತಂದು ಪಣಕಿಟ್ಟ ಪ್ರಾಣ.
ಹೌದು.
ಉಸಿರು ಹೋದರು ತನ್ನ ಹೆಸರ ಉಳಿಸ್ಯಾನ, ಗಳಿಸಿ ತನ್ನ ಕೋನ.
ಹೌದು.
ಏನಾಗಿತ್ತಪ್ಪ ಅಂತ ಕೇಳಿದ್ರೆ ಚೆನ್ನಮ್ಮ ನಡುವ ರಾಯಣ್ಣ ನಡುವ ಎಂಥ ಪ್ರೀತಿ ವಿಶ್ವಾಸ ಇತ್ತು. ಆಳ್ ಮನುಷ್ಯನ ಮ್ಯಾಗ ಇವತ್ತಿನ ತನ್ನ ಸೈನ್ಯವನ್ನು ನಡೆಸ್ತಾನಪ್ಪ ಅಂತಂದ್ರ ಅಂಥವನ ಮ್ಯಾಗ ಎಂಥ ಪ್ರೀತಿ ವಿಶ್ವಾಸ ಇತ್ತಪ್ಪ ಅಂತ ಕೇಳಿದ್ರ, ಚೆನ್ನಮ್ಮ ದೇವಿನ ಒಯ್ದು ಜೇಲ್ದೊಳಗೆ ಹಾಕಿದಂತ ಸಂದರ್ಭದೊಳಗೆ ರಾಯಣ್ಣ ತಿರ್ಕೊಂಡನಂತ ಸುದ್ದ, ರಾಯಣ್ಣ ಸಿಕ್ಕನ ಅಥವಾ ತಿರ್ಕೊಂಡಂತ ಸುಳ್ಳು ಸುದ್ದಿ ಹಬ್ಬಿಸ್ಬಿಟ್ರು.
ಎಂತದ್ರಿಪ್ಪ? ಹೌದು ಹೌದು.
ಆ ರಾಯಣ್ಣನೇ ಹೋದಪ್ಪ ಅಂತಂದ್ರೆ ನನ್ನ ಸೈನ್ಯ ಮುಂದೆ ನಿಂದ್ರಸವ್ರು ಯಾರೋ ತಿಳ್ಕೊಂಡು ಕೈಯಾಗಿರ್ತಕ್ಕಂಥ ಉಂಗುರದ ಪುಡಿಯನ್ನು ವಜ್ರದ ಪುಡಿಯನ್ನು ಕುಟ್ಟಿ ಕುಟ್ಟಿ ನುಗ್ಸಿ ಪ್ರಾಣ ಬಿಟ್ಟು ಚೆನ್ನಮ್ಮ ದೇವಿ. ಇದು ಆಳಮಗ ಮತ್ತು ರಾಜ ರಾಣಿ ಇರ್ತಕ್ಕಂಥ ಪ್ರೀತಿ ವಿಶ್ವಾಸ.
ಹೌದು ಹೌದು.
ಇನ್ನು ದೇವ್ರ ನಡುವ ಮತ್ತು ಭಕ್ತರ ನಡುವ ವಿಶ್ವಾಸ ಹೆಂಗದ?
ಹೆಂಗ್ರಿಪ್ಪ?
ಜಗತ್ತದೊಳಗ ಬ್ಯಾಡ್ರ ಕಣ್ಣಪ್ಪ ಅಂತೇಳಿ ಆಗ ಹೋಗ್ಯ ನನ್ನ ಆತ್ಮೀಯ ಬಂದೊಳಗ ಭೂಮಿ ಮೇಲ ಬ್ಯಾಡ್ರ ಕಣ್ಣಪ್ಪ ಅನ್ನುವಂಥ ಇತಿಹಾಸ ಹೆಂಗ ಬತ್ತಪ್ಪ ಅಂತ ಕೇಳಿದ್ರ, ಆ ಊರಾಗ ಒಬ್ಬ ಯಾಕಪ್ಪ ಅಂತ ಕೇಳಿದ್ರೆ ಉಟ್ಗಿ ಊರು ಬಿಟ್ಟು ಒಂದೆರಡು ಕಿಲೋಮೀಟರ್ ಶಿವಲಿಂಗದ ಗುಡಿ ದೂರ ಇತ್ತು.
ಹೌದು. ಹೆಂಗ್ರಿಪ್ಪ? ಹೌದು.
ಊರಾನ ಮಂದಿ ಎಲ್ಲ ವಿಚಾರ ಮಾಡೋರು, ದಿನ ಹೊತ್ತೊಂಟ್ರ ಒಬ್ಬ ಯಾರೀ ಪೂಜಾಕ್ ನೇಮಿಸ್ಬೇಕಾಗ್ಯದ.
ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಹೊಲದೊಳಗೆ ಏನಾದ್ರೂ ಕಾಳ ಕಡಿ ಕೊಡೋನು, ವರ್ಷದೊಳಗೆ ಹಿಂಗೆ ಜಾತ್ರೆ ಬತ್ತಂದ್ರೆ ಪೂಜಾರಿಗೆ ರೊಕ್ಕ ಕೊಡೋನು, ಒಬ್ಬ ನೇಮಿಸೋನು ದಿನ ಹೋಗಿ ಮಾಡಿ ಬರೋದು ಯಾರಿಗೆ ಆಗೋದಿಲ್ಲ ಅಂತೇಳಿ ಹಿಂಗೆ ನ್ಯಾಯ ಮಾಡಿದ್ರು.
ಹೌದು.
ಹಿಂಗೆ ಒಂದು ದಿನ ಹೋಯ್ತು, ಎರಡು ದಿನ ಹೋಯ್ತು, ಅವ ನಸಿಕನ ಹೇಳವ ಜನವರ್ ಹಾಕೊಂಡು ಕ್ಯಾಮೆ ಬಟ್ಟೆ ಹಾಕೊಂಡು ಶಿವಲಿಂಗದ ಪೂಜೆ ಮಾಡ್ತಿದ್ದ.
ಹೌದು.
ಅದೇ ಊರೊಳಗ ಒಬ್ಬ ವ್ಯಕ್ತಿ ಇದ್ದ.
ಹಾ ಹಾ.
ಅವ ಎಂದರ ಬರ್ತಾವ ಹುಚ್ಚುರ್ಗತ್ಲೆ ಬರೋ ಮೈ ಮ್ಯಾಗಿನ ಹರಿವಿ ಹರಿದಿರ್ತಿದ್ದು.
ಹೌದು.
ಹಿಂಗ್ ಬರ್ತದೆ. ಈ ಸುದ್ದಿ ಯಾರಿಗಾರ ಉಂಟಾಯ್ತು?
ಯಾರಿಗೆ?
ಶಿವ ಪಾರ್ವತಿ ಕೈಲಾಸದೊಳಗೆ ಸುದ್ದಿ ಉಂಟಾಯ್ತು.
ಹೌದು ಹೌದು ಹೌದು.
ಪಾರ್ವತಿ ದೇವಿ ಕೇಳ್ತಾಳ ಒಂದಿನ ಒಂದು ಮಾತು ಶಿವನಿಗೆ, ಈ ಅಂದ್ರ ದಿನ ನಸಿಕನಾಗ ಎದ್ದು ಜಳಕ ಮಾಡಿ ನಿನ್ನ ಗುಡಿ ಅಂಗಳದ ಕಸ ಹುಡುಗಿ ಆ ಹಳದಾನ ನೀರು ಸೀತಾ ತಂದ ಚಂದ್ರ ಪೂಜೆ ಮಾಡ್ತಾನ, ಇವನ ಭಕ್ತಿ ಶ್ರೇಷ್ಠ ಅದು.
ಏನತ್ತ? ಹಾ.
ಏನು ಎಂದರಮ್ಮ ಹುಚ್ಚುರ್ಗತ್ಲೆ ಮೈ ಮ್ಯಾಗಿನ ಅರಿವಿ ಹರಿದಿರ್ತದ, ಬಾಯಾಗಿನ ಜ್ವಲ ಸೋರ್ತಿರ್ತದ, ಅವನ ಭಕ್ತಿ ಹೆಚ್ಚ ಪಾರ್ವತಿ ದೇವಿ ಶಿವನಿಗೆ ಕೇಳಲು.
ಏನ್ ಹೇಳದ ಶಿವ?
ಅವಾಗ ಶಿವ ಹೇಳ್ದ, ಯಾರ ಬಲ್ಲಿ ಎಂಥ ಶಕ್ತಿ ಅದ, ಎಂಥ ಭಕ್ತಿ ಅದ, ದೇವ್ರ ಬಲ್ಲಿ ಎಂಥ ಪ್ರೀತಿ ಅದ ಅಂತ ತಿಳ್ಕೊಳಕ್ ಆಗೋದಿಲ್ಲ.
ಹೌದು.
ನಾಳೆ ಮುಂಜಾನೆ ನಸಿಕನಾಗ ಅವನು ಬರ್ತಾನ, ಅವ ಇನ್ನ 8 ದಿನ ಬಿಟ್ಟು ಕಡಿ ಅವನಾರು ಬಂದೇ ಬರ್ತಾನ.
ಹೌದು ಹೌದು.
ಇಬ್ಬರು ಭಕ್ತಿ ಚೆಕ್ ಮಾಡ್ಬೇಕಂತ ತಿಳ್ಕೊಂಡು ಶಿವ ಪಾರ್ವತಿದ ಮಾತಾಯ್ತು. ಇವ ದಿನ ಹೋಗೋರ್ಗತೆ ಜಳಕ ಮಾಡಿ ನೇಮ ನಿಷ್ಠೆ ಮಾಡಿ ಕೊಳ್ಳಾಗ ಜನಿವಾರ ಹಾಕೊಂಡು ಕ್ಯಾಮೆ ಅರಿಬಿ ಹಾಕೊಂಡು ಸೀತಾ ತುಂಬ್ಕೊಂಡು ಬಂದ ಚಂದ್ರ ಗುರುವಿನ ಗುಡಿ ಕಸ ಹೊಡೆದು ಇನ್ನು ಪೂಜೆ ಮಾಡ್ಬೇಕಂತ ತಿಳ್ಕೊಂಡು ಒಳಗೆ ಹೋಗಿ ಸೀತಾ ತಗೊಂಡು ಗುರುವಿನ ಮೋತಿ ದೇವ್ರ ಮೋತಿ ತೊಳಿಲಕತ್ತಿದ್ದ.
ಹೌದು. ಹಾ ಹಾ.
ಮಾಯಾ ಮಂತ್ರದಿಂದ ಶಿವ ಗುಡಿ ನಡಗಿಸ್ಬಿಟ್ಟ ಗಡ ಗಡ ಗಡ.
ಹೌದು.
ಆ ಇವ ಏನು ದಿನನಿತ್ಯ ಹೊಕ್ಕಿದ್ನಲ್ಲ, ಅವ ಏನ್ ಮಾಡ್ದ, ಯಪ್ಪ ನನ್ನ ಜೀವ ಉಳಿದ್ರೆ ಸಾಕಾಗತ್ತೇಳಿ.
ಹಾ ಹಾ.
ಇವನಂತ ರಾಹುಲ್ ಮಾಸ್ತರ್ ಅಂತ ಭಕ್ತಿ ಅದು, ಡಾಂಬಿಕ್ ಭಕ್ತಿ.
ಹೌದು ಹೌದು ಹೌದು.
ನಾನು ಮುತ್ತೇನೆ ನಾನು ಮುತ್ತೇನೆ ಅನ್ನೋಂಥರ ಭಕ್ತಿ ಅದು.
ಹಾ.
ಏ ನನ್ನ ಜೀವ ಉಳಿದಿದ್ದೆ ಹೆಚ್ಚಾಯ್ತು ಇವತ್ತು, ಎಲ್ಲಿ ದೇವ್ರ ತಂದೆ ಅಂತೇಳಿ ಓಡ್ಕೋತ ಓಡ್ಕೋತ ಮನೆಗೆ ಹೋದ. ಅದೇ ದಿನದೊಳಗೆ ಸಂಜೆ 5 ಟೈಮ್ದೊಳಗ ಇವ ಎಂದರ ಮೇನ ಹುಚ್ಚುರುಗತ್ಲೆ ಒಂದು ತಿಂದ್ರೆ ದೇವ್ರ ಭಕ್ತಿ ಮಾಡ್ತಿದ್ನಲ್ಲ, ಅಡವಿ ಒಳಗೆ ಒಂದು ಚಿಗರಿ ಬ್ಯಾಟಿ ಆಡಿದ್ದ, ಅದನ್ನ ಒಯ್ದು ಗುರುವಿನ ಮುಂದೆ ಇಟ್ಟು ಒಯ್ದು ತಿಂದ್ರ ನನಗ
ಹೌದು. ಹಾ ಹಾ.
ಏನು?
ಏನಂದ್ರೆ ನಿನಗೆ ಏನ್ ಹೇಳ್ದದ? ನೀನು ಮಾಸ್ತರ್ ಅಲ್ಲೇ ಮಗ್ಲು ಗೊತ್ತಂಗ ಕಾಣಿಸ್ತೀನಿ, ನಿನಗೂ ಹಂಗೆ ಆಗ್ಲಕತ್ತದ.
ಹೌದು ಹೌದು.
ಹಾ, ಇದನ್ನ ಹೋಯ್ಚ ಗುರುವಿನ ಮುಂದಿಟ್ಟು ಕ್ಷಣ ನಾ ತಿಂದನಪ್ಪ ಅಂತ ಕೇಳಿದ್ರ, ಆ ಗುರುವಿಗೆ ಸಲಸ ಹಾಕದ ನನಗೂ ಬರ್ತದ ತಿಳ್ಕೊಂಡು ಹಿಂಗ ವಿಚಾರ ಮಾಡ್ದ.
ಹೌದು. ಹಾ ಹಾ.
ಅವಾಗನು ಏನಾಯ್ತಪ್ಪ ಅಂತ ಕೇಳಿದ್ರೆ, ಚಿಗರಿ ಮಾಂಸವನ್ನ ತಂದು ಗುರುವಿನ ಮುಂದೆ ಇಟ್ಟ.
ಹೌದು.
ಇಟ್ಟು ಹಿಂದಕ್ಕೆ ಸರಿದು ಕೂತು ಬೇಡ್ಕೊಳಕತ್ತಿದ್ದ.
ಏನತ್ತ?
ದೇವ, ಇವತ್ತಿನ ದಿನದೊಳಗೆ ನಿನ್ನ ಯಾರು ನಂಬ್ಯಾರ ನೋಡು, ಅವ್ರ ಕೈ ಒಟ್ಟ ಬಿಡ್ಲಕ್ ಹೋಗಬೇಡ.
ಹೌದು ಹೌದು.
ಎಲ್ಲರಿಗೂ ಒಳ್ಳೇದು ಮಾಡೋಣಪ್ಪ, ಒಳ್ಳೇದು ಬಯಸ್ಬೇಕಂತೇಳಿ ಹಿಂಗ ಬೇಡ್ಕೊಳಕತ್ತಿದ್ದ.
ಹೌದು.
ಅವನಿಗೆ ಹೆಂಗ ಗುಡಿ ನಡಗಿತ್ ನೋಡು, ಇವನಿಗೂ ಹಂಗ ಶಿವ ತನ್ನ ಮಾಯಾ ಮಂತ್ರದಿಂದ ಗುಡಿ ನಡಗಿಸಿಬಿಟ್ಟ.
ಹಾ ಹಾ. ಹೌದು ಹೌದು ಹೌದು.
ಅವಾಗ ಇವ ಏನ್ ಮಾಡ್ದ, ಅವನಿಗತ್ಲೆ ಹೊರಗೆ ಓಡಿ ಬರ್ಲಿಲ್ಲ.
ಹಾ ಹಾ.
ಯಪ್ಪ ಯಾಕಪ್ಪ ಅಂತ ಕೇಳಿದ್ರೆ, ಗುಡಿ ನಡಗಲಾಕತ್ತದ, ಕಲ್ಲು ಬಂದ ಚಿಂದ ದೇವ್ರ ಮ್ಯಾಗ ಬಿತ್ತಪ್ಪ ಅಂತಂದ್ರ ದೇವ್ರಿಗೆ ಪೆಟ್ಟಕ್ಕದ, ಶಿವನಿಗೆ ಪೆಟ್ಟಕ್ಕದ.
ಹೌದು.
ಇವತ್ತಿನ ದಿನದೊಳಗೆ ಆ ಕಲ್ಲು ಬೀಳುತ್ತಪ್ಪ ಅಂತಂದ್ರ ಮೊದಲು ನನ್ನ ಮ್ಯಾಗ ಬೀಳಿ, ನನ್ನ ಪ್ರಾಣ ಮೊದಲು ಹೋಲಿ, ಆಮೇಲೆ ಲಿಂಗದ ಮೇಲೆ ಬೀಳಿ ಅಂದವ.
ಹಾ ಹಾ. ಹೌದು.
ಅವಾಗ ಪಾರ್ವತಿ ದೇವಿಗೆ ಶಿವ ಹೇಳ್ದ, ಇವನ ಭಕ್ತಿ ಹಿಂಗದ, ರಾಹುಲ್ ಮಾಸ್ತರ್ ವಿಷಯ ಹಂಗದ, ಗುಗದಡ್ಡಿ ಶಿವನ ವಿಷಯ ಹಿಂಗದ.
ಹಿಂಗದ. ಹೌದು.
ಅಂದ ಕೂಡಲೇ ಹಿಂದಕ್ಕೆ ಸರಿಯುವಂತ ಸಂದರ್ಭದೊಳಗ ಬಡತನ ಪರಿಸ್ಥಿತಿ, ಎಲ್ಲ ಅಂಗಿಗೆಲ್ಲ ಗುಂಜದಿದ್ದು.
ಹೌದು.
ಆ ಗುಂಜ್ ಏನಪ್ಪಾ ಅಂತಂದ್ರೆ ದೇವ್ರ ಕಣಬಟ್ಲಕ್ಕೆ ಹತ್ತಿ ಕಣಬಟ್ಲ ತೆಳಗ್ ಬಿತ್ತು. ನನ್ನ ಆತ್ಮೀಯ ಬಂಧುಗಳೇ, ಅದನ್ನ ನೋಡಿ ಚಿದ್ರ ಅಳ್ಳಾಕತ್ತ, ರೋದನೆ ಮಾಡ್ಲಾಕತ್ತ.
ಹೌದು ಹೌದು.
ನನ್ನ ಭಕ್ತಿ ಸಂಬಂಧ ಯಾಕಪ್ಪ ಅಂತ ಕೇಳಿದ್ರೆ, ನನ್ನ ಪ್ರೀತಿ ಸಂಬಂಧ ದೇವ್ರ ಕಣ್ಣನ್ನ ನಾ ಕಸ್ಕೊಂಡ್ ಬಿಟ್ನಿ.
ಹೌದು.
ಇವತ್ತಿನ ದಿನದೊಳಗೆ ದೇವ್ರ ಕಣ್ಣ ನಾ ಕಸ್ಕೊಂದಿನಪ್ಪ ಅಂತ ಕೇಳಿದ್ರೆ, ನನ್ನ ಕಣ್ಣಿದ್ದು ಫಲವೇನು ತಂದೆ ತಿಳ್ಕೊಂಡು ತನ್ನ ಕಣ್ಣನ ಕೆತ್ತಿ ಲಿಂಗಕ್ಕೆ ಜಗತ್ತದೊಳಗೆ ಬ್ಯಾಡ ಕಣ್ಣಪ್ಪ ಅಂತೇಳಿ ನಾ ಮುಳಿಸ್ಯಾನ. ಇದು ಶಿವನ ನಡುವ ಮತ್ತು ಭಕ್ತನ ಇರ್ತಕ್ಕಂಥ ಪ್ರೀತಿ.
ಹೌದು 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 ಹೌದು.
ಎಲ್ಲಿ ಅದ ನಿನ್ನ ರೀತಿ?
ಹಾ.
ರಾಹುಲ್ ಮಾಸ್ತರ, ಹಾ, ಯಾಕಂತ ಕೇಳಿದ್ರೆ ಎಲ್ಲಿ ಅದ ಬೇಕಲ್ಲ ಸ್ನೇಹ.
ಹೌದು.
ವಿಷಯ ಹಿಂಗ ನಾಲ್ಕು ಮಂದಿ ಕಣ್ಣಿಗೆ ಕಂಡಿರ್ಬೇಕು ಅಂತ ಕೂನ ಜಗತ್ತದೊಳಗೆ ಉಳಿದಿರಬೇಕು.
ಹೌದು.
ನನ್ನಪ್ಪ ಉಗ್ಗುರು ಮಾರಿ ದೇವರು, ಉರಿ ಗಂಡಿನ ದೇವರು, ಹರಿ ಹಾವಿನ ಗಂಡ, ಉರಿ ಕಿಚ್ಚಿನ ಗಂಡ, ಹೊನ್ನ ಹೊಂಕಳ ಅಂಗಾಲ ಪದಮ ಬಂಗಾರ ಕಿರಿಜಡಿ ಕೆಂಗಾರ ಗಂಡ ಗುಂಗಾರ ಮೀಸಿ ಸೂರಮ್ಮ ದೇವಿಯ ಸುತ್ತ ಬರಮ ದೇವರ ಪುತ್ರ ಬೀರಣ್ಣ ಜನಿಸಿ ಬಂದ.
ಹಡ. ಹಾ ಹಾ.
ಆವಾಗ ಏನಾಯ್ತಪ್ಪ ಅಂತ ಕೇಳಿದ್ರೆ, ಅಕ್ಕ ತಮ್ಮನ ಪ್ರೀತಿ ಹೇಳೋದು ಕೇಳಿ ಸದ್ದ.
ಹಾ ಹಾ.
ನಾರಾಯಣಗೌಡ ಮೋಸ ಮಾಡಿ ಒಯ್ದು ಅಡವಿಗೆ ಬಿಟ್ಟ.
ಹೌದು.
ಅಡವಿಗೆ ಬಿಟ್ಟಂತ ಸಂದರ್ಭದೊಳಗೆ ಅಕ್ಕ ತಂಗಿಯರ ಆಡ್ ಕಾಯ್ಕೋತ ಬಂದ್ರು.
ಹೌದು.
ಬಂದಂತ ಸಂದರ್ಭದೊಳಗೆ ಗಿಡದೊಳಗೆ ಏನಾಗುತ್ತೆ ನೋಡ್ಲಕ್ ಹೋದ್ರು, ಕೂಸಿನ ದನಿ ಕೇಳತಿತ್ತು.
ಹಾ ಹಾ.
ಹೋಗಿ ತೊಟ್ಲ ತೆಳಗಿಳವಿದ್ರು.
ಹಾ ಹಾ.
ಏನ್ ಮಾಡಿದ್ರು?
ಏನು ತೊಟ್ಲ?
ತೆಳಗಿಳವಿದ್ರು.
ಹೌದು.
ಆ ಕೂಸಿನ ಸಂಬಂಧ ಎಲ್ಲರಿಗೂ ಜಗಳ ಹತ್ತು, ಅಕ್ಕ ತಂಗಿಯರಿಗೆ ಜಗಳ ಹತ್ತು, ನನಗೆ ಬೇಕು ನನಗೆ ಬೇಕಂತ ತಿಳ್ಕೊಂಡು.
ಹೌದು ಹೌದು.
ಅವಾಗ ಒಂದು ಆಕಾಶವಾಣಿ ಆಯ್ತು. ಏನಂತ ಹೇಳಿ?
ಏನತ್ರಿ?
ಇವತ್ತಿನ ದಿನದೊಳಗೆ ಈ ಕೂಸು ನಿಮ್ ಪಾಲ್ ಆಗ್ಬೇಕಾಗಿತ್ತಪ್ಪ ಅಂತಂದ್ರ, ಇದನ್ನ ಐದು ಸುತ್ತ ಹಾಕೋದ್ರಾಗ ಯಾರ ಮಲಿ ಹಾಲಿ ಜಿಗದು ಬಂದು ಕೂಸಿನ ಬಾಯಾಗ ಬೀಳ್ತಾವ ನೋಡು, ಅವರಿಗೆ ಈ ಮಗನ ಕೊಡ್ತೇವತ್ತು, ಕೂಸಿನ ಕೊಡ್ತೇವತ್ತು ಹಿಂಗ ಮಾತಾಯ್ತು.
ಹೌದು. ಅವ್ರದೇ ಮಗ. ಆಕಾಶವಾಣಿ ಆಯ್ತು.
ಆ ಅಕ್ಕವ್ವ ಸುತ್ತ ಹಾಕದಳು, ಆಲಿಲ್ಲ.
ಹಾ ಹಾ.
ಅದೇ ಮಾಯಮ್ಮದೇವಿ ಸುತ್ತ ಹಾಕೋಳು. ಒಂದು ಸುತ್ತ ಹಾಕಿ, ಎರಡನೇ ಸುತ್ತ ಹಾಕಿ, ಮೂರು ಸುತ್ತ ಹಾಕೋದಕ್ಕ ಮಾಯಮ್ಮದೇವಿ ಮಲಿ ಅಲ್ಲಿ ಜಗದು ಬೀರಣ್ಣ ದೇವರ ಬಾಯಾಗ ಬಿದ್ದು.
ಹೌದು ಹೌದು ಹೌದು.
ಅಕ್ಕ ತಮ್ಮನ ಪ್ರೀತಿ ಇದು ಹಿಂಗದ.
ಇವತ್ತಿನ ದಿನದೊಳಗೆ ಬೀರಾಣ ದೇವರು ಬಂದು ಯಾಕಪ್ಪ ಅಂತ ಕೇಳಿದ್ರೆ ಮಾಯಮ್ಮ ದೇವಿ ಮನೆಯೊಳಗೆ ಬೆಳೆಯುವಂತ ಸಂದರ್ಭದೊಳಗ ಬೀರಾಣ ದೇವರು ಬೇಕಾದಟ್ಟು ಕಾಡಲಕ್ಕ ನನ್ನ ತಮ್ಮನ ಮ್ಯಾಗಿನ ಪ್ರಿಯತೆ ತಿಳ್ಕೊಂಡು ಬಿಲ್ಲ ಬಾಣ ಕೊಟ್ಲು.
ಹೌದು, ಅಟ್ಟು ಪ್ರೀತಿ ಇತ್ತು ಅಕ್ಕೊಂದು ತಮ್ಮನ ಮ್ಯಾಗ.
ಆ ಮುತ್ತಿನ ಚೆಂಡು ಕೊಟ್ಲು.
ಹೌದು.
ಇದು ಎಲ್ಲ ಅಕ್ಕ ತಮ್ಮ ಮಾಡಿರ್ತಕ್ಕಂಥ ಜಗತ್ತದೊಳಗೆ ಯಾಕಪ್ಪ ಅಂತ ಕೇಳಿದ್ರೆ ಇವತ್ತಿಂದ ಎಷ್ಟೋ ದೈತರನ್ನ ಮರ್ದನ ಮಾಡ್ಬೇಕಾಗಿತ್ತಪ್ಪ ಅಂತಂದ್ರೆ ನಮ್ಮ ತಮ್ಮ ಏನಾರ ಆಗಿತ್ತ ತಿಳ್ಕೊಂಡು ಬೆನ್ನ ಹತ್ತಿ ಬಂದಕ್ಕೆ ಯಾರದ್ರ ಇದು ಅಕ್ಕ ಮಾಯನ ಪ್ರೀತಿ ಅಂತ ಕೂಡಿರ್ತಕ್ಕಂಥ ಸಬದ ಕೈ ಅಂತ ಹೇಳುವಂತ ನಮ್ಮ ಮಾತು ನನ್ನ ಆತ್ಮೀಯ ಬಂಧುಗಳೇ.
ಹೌದು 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 ಹೌದು.
ಮಾಸ್ತರ ವಿಷಯ ಬೆಳೆಸಿದ್ರ ಪ್ಯಾಂಟುಣ ಮ್ಯಾಗ ಪ್ಯಾಂಟುಣಿಗೆ ಗೋಲ್ ಗುಮ್ಮಟಿ ಏರ್ದಂಗ ಆಗಿರ್ಬೇಕು. ಊರ ಉದ್ದಕ್ಕೆ ಮಾತಾಡಿ ವಿಷಯ ಆ ವಿಷಯಕ್ಕೆ ಅನರ್ಥ ವಿಷಯ ಬಿಡಿಸೋದಾಗಿರಬಾರ್ದು.
ಸೊಮ್ಮ ಹೌದು.
ಇನ್ನೊಂದು ಪ್ರೀತಿ ಪ್ರೇಮ ವಿಚಾರವಾಗಿ ಜನಪದ ಹಾಡೋದ ಹೇಳ್ದ ಜನಪದ ವಿಷಯಕ್ಕೆ ಹೋಗಬೇಡ, ಇತಿಹಾಸ ಪುಟದಾಗ ಉಳಿದಿರ್ಬೇಕು. ಅದನ್ನ ಕೇಳಿಸೋದು ಪ್ರೀತಿ ಪ್ರೇಮ, ಹುಡುಗ ಹುಡುಗಿ ನಡುವೆ ಪ್ರೀತಿ ಹೆಂಗಿತ್ತು.
ಹಾ ಹಾ ಹೇಗಿತ್ರಿಪ್ಪ?
ಬಿಜಾಪುರ ಜಿಲ್ಲಾದೊಳಗಿರ್ತಕ್ಕಂಥ ಗೋಲಗುಮ್ಮಟ ಯಾಕಪ್ಪ ಅಂತ ಕೇಳಿದ್ರೆ ಜಗತ್ತದ ಅದು ಒಂದು ಪ್ರೀತಿ ಸಂಕೇತ.
ಹೌದು.
ಮೊಹಮ್ಮದ್ ಆದಿಲ್ ಶಾಹಿ ಕಟ್ಟಬೇಕಾಗಿತ್ತಪ್ಪ ಅಂತಂದ್ರ ರಂಪ ಅನ್ನುವಂಥ ಒಬ್ಬ ಹಿಂದೂ ಹುಡುಗಿನ ಪ್ರೀತಿ ಮಾಡಿದ್ದ.
ಹೌದು.
ಅವನು ಆಕಿನ ಸಲುವಾಗಿ, ಆಕಿನ ನೆನಪಿನ ಸಲುವಾಗಿ ಏನಾಗಿತ್ತಪ್ಪ ಅದಕ್ಕೆ ನೀ ನಾನು ಎಟ್ಟ ಪ್ರೀತಿ ಮಾಡ್ತಾ ಅಂತ ಹೇಳ್ಕಂದ್ರ ಮೊಹಮ್ಮದ್ ಆದಿಲ್ ಶಾಹಿ ಕೇಳ್ದ ರಂಬಾಗ.
ಹಾ ಹಾ ಹೌದು.
ಅವಾಗ ರಂಬ ಒಂದು ಮಾತು ಹೇಳಲು, ಆಟೇನು ಮ್ಯಾಗೇನು ಕಟ್ಟಿದಾರ ಸುತ್ತ ಹಾಕಿ ನಾವೆಲ್ಲ ನೋಡ್ತೇವಲ್ಲ, ಅಲ್ಲಿ ಸುತ್ತ ಹಾಕಿ ನೋಡಿದಂಥ ಸಂದರ್ಭದೊಳಗ ಪ್ರೀತಿ ಅನ್ನುವಂಥ ಸಂಕೇತ ಹೆಂಗದ ಕೇಳ್ರಿ ಮಾಸ್ತರ.
ಏನತ್ರಿ? ಹೌದು. ಹಾ ಹಾ
ಒಂದು ಮಾತು ಆದಿಲ್ ಶಾಹಿ ಕೇಳ, ನಾನು ಎಟ್ಟ ಪ್ರೀತಿ ಮಾಡ್ತೀನಿ ಅಂತ ಕಾಲಕ್ಕ ನೀ ಬೀಳಂದೆಪ್ಪ ಅಂತವ್ರು ಇಲ್ಲಿದೆ ಬಿದ್ದಕ್ಸಿಂದ್ರ ಪ್ರಾಣ ಬಿಡ್ತೀನಿ, ಅಟ್ಟ ಪ್ರೀತಿ ಮಾಡ್ತೀನಿ ಅಂತ ಹೇಳಿ ಆದಿಲ್ ಶಾಹಿಗೆ ರಂಬ ಹೇಳೋಳು.
ಹೌದು.
ಇವನು ನೆಚ್ಗಾರಿಕೆ ಸಂಬಂಧ ಆಳುಗಳೆಲ್ಲ ಕೆಲಸ ಮಾಡ್ಲಿ, ನೆಚ್ಗಾರಿ ಸಂಬಂಧ ನೋಡೋಣ ಬೀಳಂದ ಈ ಕಡೆ ಹೊಳ್ಳಿ ನೋಡಿ ಹೊಳ್ಳಿ ನೋಡಿ ಈ ಕಡೆ ಹೊಳ್ಳಿ ನೋಡಿದ್ರೆ ರಂಬ ತೆಳಗ್ ಬಿದ್ದಿದಳು.
ಹೌದು ಹೌದು.
ತೆಳಗ್ ಹೋಗಿ ಮೊಹಮ್ಮದ್ ಆದಿಲ್ ಶಾಹಿ ಕೇಳ್ತಾನ ರಂಬಾಗ, ನಾ ಸುಮ್ಮನೆ ಎಚ್ಚರಿಕೆ ಮಾಡ್ದೆನಪ್ಪ ಅಂತ ಕೇಳಿದ್ರೆ ತೆಳಗ್ ಬಿದ್ದ ಪ್ರಾಣ ಬಿಟ್ಟು ಇವತ್ತು ನಿನ್ಗೆ ಏನ ಲಾಸ್ಟ್ ಕೊನೆ ಆಸೆ ಏನದಂತ ಕಾಲಕ್ಕ ಬಿಜಾಪುರ ಪಟ್ಟಣದೊಳಗೆ ಇರ್ತಕ್ಕಂಥ ಗೋಲು ಗುಮ್ಮಟ ನೀವೆಲ್ಲರೂ ನೋಡಿರ್ಬೇಕು ನನ್ನ ಆತ್ಮೀಯ ಬಂಧುಗಳೇ.
ಏನತ್ತ? ಹಾ ಹಾ ಹೌದು.
ಆ ಗೋಲು ಗುಮ್ಮಟದೊಳಗೆ ಮೂರು ಗೋರಿ ಅದಾವ.
ಹಾ ಹಾ ಏನತ್ತ?
ರಂಬ ಹೇಳಿದ ಒಂದು ಮಾತ, ಇವತ್ತಿನ ದಿನದೊಳಗೆ ನಿಜ ಜೀವನದಾಗ ನಿನ್ನ ಕೈ ಹಿಡಿದಾಲಿಲ್ಲ, ನಿನ್ನ ಜೋಡಿ ಇರ್ದಾಲಿಲ್ಲ, ನಾಳೆ ಸತ್ತ ಕಾಲಕ್ಕಾದ್ರೆ ನಿನ್ನ ಮಗಲಾಗಿ ಇಟ್ಕೊಳ್ಳುವಂತ ಶಕ್ತಿ ಆ ದೇವರು ಕೊಡ್ಲಿ, ನಿನ್ನ ಗೋರಿ ಮಗಲ್ ನಾನು ಗೋರಿ ಇರ್ಲಿ ಅಂದ ಕಾಲಕ್ಕ ಜಗತ್ತದೊಳಗೆ ಬಿಜಾಪುರದೊಳಗೆ ಆದಿಲ್ ಸಾಯಿ ಹೆಣ್ತಿದೊಂದು ಆದಿಲ್ ಸಾಯಿ ಪ್ರೀತಿ ಮಾಡಿರ್ತಕ್ಕಂಥ ಹುಡುಗಿಗೆ ಒಂದು ಗೋರಿದಾವ, ನೋಡ್ಲಕ್ ಹೋದ್ರೆ ಬಿಜಾಪುರ ಪಟ್ಟಣದೊಳಗೆ ಸಿಗ್ತದ, ಇತಿಹಾಸ ತೆಗೆದು ನೋಡ್ಬೇಕಾರೆ.
ಹಾ ಹಾ ಹೌದು. ಹೌದು, ಇದು ಪ್ರೀತಿಗಾಗಿ.
ಹಿಂಗ ಹಿಂಗ ವಿಷಯ ಬೆಳಸ್ ಮಾಸ್ತಾರ.
ಹಾ ಹಾ
ಆ ಜನಪದ ಈ ಜನಪದ ಇವು ಕಡಲ ತರ್ಲಾಕ್ ಹೋಡಪ್ಪ ಮಾರಾಯ, ನೀನು ಎಷ್ಟೇ ಅಲ್ಲಿ ಶಾಣೆ ಅದಿದಿ, ಬ್ಯಾರೆ ಸಮಾಜದಾಗ ಹುಟ್ಟಿದ್ರು ಕೂಡ ಹಾಲ ಮತದ ಮೇಲೆ ಪ್ರೀತಿ ವಿಶ್ವಾಸನ ಇಟ್ಟುಕೊಂಡು ಆ dollin_pada ಹಾಳಾಕತ್ತೆ ಅಂದ್ರೆ ನನಗೂ ಒಂದು ಹೆಮ್ಮೆ ಅದ.
ಹೌದು. ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಇವತ್ತು ಹಾಳಾಕತ್ತಿಯಪ್ಪ ಅಂತ ಕೇಳಿದ್ರೆ ನಿಂದು ಒಂದು ಹೆಸರು ಬೆಳೀಲಿ ಅನ್ನುವಂಥ ಉದ್ದೇಶ ನನ್ನ ಬಲ್ಲಿ ಅದ, ನೀನು ಶಾಣೆ ಅದಿದಿ.
ಹೌದು.
ಈ ಕಡೆ ಈ ಕಡೆ ಎಲ್ಲ ನಮ್ಮ ಅರಟಾಳ ಕಲ್ಮೇಶ್ ಮಾಸ್ತರ್ ಜೋಡಿ, ಪರಸು ಮಾಸ್ತರ್ ಜೋಡಿ, ಪುರಾಣ ಪಂಡಿತ ಆಗಿರ್ತಕ್ಕಂಥ ಸೊನ್ನದ ಶರಣು ಮಾಸ್ತರ್ ಜೋಡಿ ಏನು ಮಾತಾಡ್ಯಲ್ಲ, ಅದೆಲ್ಲ ಕೇಳಿ ನೀನು ಶಾಣೆ ಇದ್ದಿದ್ದಿ, ಇವತ್ತು ಯಾಕ ರೂಟ್ ಬೀಳಾಕತ್ತೀನಿ?
ಹಾ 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 ಇವತ್ತೇ ಯಾಕೆ ಹಿಂಗ ಆಗ್ಲತ್ತದ ಅವ್ರಿಗೆ?
ನೀ ಎಲ್ಲಕತ್ತಿ ನನ್ನ ಅಂಜಿಕೆಗೆ ಯಾಕೆ ಗುಗದಡ್ಡಿ ಶಿವ ರೂಟ್ ಬಿಡ್ತಾನತ್ ನೀ ಎಲ್ಲಕತ್ತೀವಿ, ನಿಂದೇ ರೂಟ್ ಬಿಟ್ಟು ಹೋಗ್ಬೇಕು ಅಂತ ರೂಟ್ ಹಿಡಿಯೋದನ.
ಹಾ, ಚಾಕ್ ತಳ ಹೋಗ್ಯದ, ಮ್ಯಾಗ ಬರ್ಲಿ ಮ್ಯಾಗ.
ಅಂದ್ರು ಆಗಳಿಕಿನ ರೂಟ್ ಹಿಡ್ದಾನೆ.
ಹೌದು.
ಅವನಿಗೆಲ್ಲ ಏನ ಆತಾರಲ್ಲ ಅವೆಲ್ಲ ಪೈಪ ಪೈಪ ಮುರಿತಿನಂದು ಗದ್ದಲಕ್ಕೆ ಬಿದ್ದಕ್ಸಂದ್ರ ಮಾಸ್ತರ ರೂಟ್ ಹಿಡ್ದಾನ.
ಹಾ. ಮತ್ ತುಂಬ್ಕೊಂಡ್ ಹೊಂಟ್ರಿ ಅವ್ರ ಹಂಗೆ.
ಒಳ್ಳೆ ಆಗಿರ್ತಕ್ಕಂಥ ಮಾತು ಮುಂದಿನ ದಿನಮಾನದೊಳಗೆ ಮುಂದಿನ ವಿಷಯದೊಳಗೆ ಬಂದು ಮಾತಾಡಬೇಕಾಗಿತ್ತು ಮುಂದಿನ ಸಂದಿನೊಳಗಪ್ಪ ಅಂತ ಕೇಳಿದ್ರ.
ಹೌದು.
ಈ ಹೆಂಗ ಬಿಜಾಪುರ ಗೋಲಗುಮ್ಮಟದ ಇತಿಹಾಸ ಕೊಟ್ಟಿನಿ ಆಧಾರಬದ್ಧವಾಗಿ, ಬೀರಾಣ ದೇವರ ಆಧಾರಬದ್ಧವಾಗಿ ಕೊಟ್ಟಿನಿ, ವೀರ ಮಲ್ಕಾರ್ಸಿದಿಂದ ಆಧಾರಬದ್ಧವಾಗಿ ಕೊಟ್ಟಿನಿ.
ಹೌದು. ಹೌದು.
ಜಗತ್ತದೊಳಗೆ ಬೇಡ್ರ ಕಣ್ಣಪ್ಪಂದು ಶಿವನಡು ಭಕ್ತಿ ಹೆಂಗಿತ್ತು, ಪ್ರೀತಿ ಹೆಂಗಿತ್ತು ಅದನ್ನು ಉದಾಹರಣೆ ಕೊಟ್ಟಿನಿ. ಮುಂದಿನ ಸಂಧಿಗೆ ಬಂದ್ ಹಿಂಗ ಪ್ರೀತಿ ವಿಚಾರವಾಗಿ ಹೆಂಗ ನಾಲ್ಕು ಮಂದಿ ಚಪ್ಪಾಳೆ ಹೊಡೆದಾರ ನೋಡು, ಹಂಗ ಮುಂದಿನ ಸಂಧಿಗೆ ಬಂದು ಸ್ನೇಹದ ಬದಲಾಗಿ ಮಾತಾಡಿದ್ರೆ ನಾಲ್ಕು ಮಂದಿ ಚಪ್ಪಾಳೆ ಹೊಡೆದ್ರಪ್ಪ ಅಂತಂದ್ರೆ ರಾಹುಲ್ ಮಾಸ್ತರ್ ನನಕಿನ್ನ ಹೆಚ್ಚು ಹೇಳೋನು ಅಂತ ಅನುಭವ ನನ್ನ ಬಲ್ಲಿ ಅದ. ಅಂತ ಪ್ರೀತಿ ನಿನ್ನ ಮ್ಯಾಗ ಅದ ನಂದು.
ಹೌದು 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 ಹೌದು.
ಮಾಸ್ತರ್ ಅವರ ನಮ್ಮನ್ನು ತೊದಲವಾಗಿದ್ದರಿಂದ ಇಲ್ಲಿ ಕರೆಸ್ಬೇಕಾಗಿತ್ತಂದ್ರೆ ಏನೋ ನಮ್ಮ ಮ್ಯಾಲ ಒಂದು ಪ್ರೀತಿ ಗೌರವ ಇಟ್ಕೊಂಡೆ ಕರ್ಸ್ಯಾರ.
ಹೌದು.
ಏ ನಾವು ನೀವು ಗೆಳತನ ಮಾಡೋಣ ಮಾತು ಕರ್ಸಿಲ್ಲಪ್ಪ ಇಲ್ಲಿ. ಇದು ಮೊದಲು ನಿನ್ನ ತಲೆ ಆಗಿರ್ಲಿ. ಮುಂದಿನ ಸಂಧಿಗೆ ಬಂದು ಭಾಳ ಮಾರ್ಮಿಕವಾಗಿರ್ತಕ್ಕಂಥ ವಿಷಯ ಮಾಸ್ತರ್ ಮಾತಾಡ್ತಾರ ಮಾತನ್ನು ಹೇಳಿ.
ಹೌದು.
ಅದಕ್ಕೆ ಇವತ್ತಿನ ದಿನದೊಳಗೆ ಭಾಳ ಮಾತಾಡಿ ಜನರಿಗೆ ವಾಚಾಗುವಂಥ ಕೆಲಸ ಆಗಿರ್ಬಾರ್ದು ರಾಕೇಶ್ ಅಣ್ಣ. ಆಗಳೇ ಮಾಸ್ತರ್ಗೆ ಎಲ್ಲಾಕತ್ತಿದವ್ರು ಬಿಡ್ತಾನೋ ನಾನೇ ಬಿಡಿಸಲಿ ಎಲ್ಲಾಕತ್ತಾರ. ನನಗೂ ಯಾರು ಎದ್ದು ನಿಂತು ಕಲ್ಲುಗಳು ಮೊದಲೇ ಬೇಲ್ರವ್ರದೇವನ.
ನಾ ಅಂತಿದ್ರೆ ಅವ್ರು ಕೇಳಲ್ಲ ಹೇಳ, ಅವ್ರು ಒದ್ರಂಗ ಒದರ್ತಾರ ಅಂತ ಹೇಳಿದ ನಾ ಅವ್ರಿಗೆ ಮೊದಲೇ.
ಇರ್ಲಿ, ಅವರು ಶಾಣದಾರ ಮುಂದಿನ ಸಂಧಿಗೆ ಬಂದು ಭಾಳ ಮಾರ್ಮಿಕವಾಗಿರ್ತಕ್ಕಂಥ ವಿಷಯ ಮಾತಾಡ್ತಾರಂತ ಮಾತನ್ನ ಹೇಳಿ ಯಥಾ ಪ್ರಕಾರ ನಾಲ್ಕು ನುಡಿ ಚಾಲವನ್ನು ಹಾಡಿ ನಮ್ಮ ಸರ್ಜೋಡಿ ಕಲಾವಿದ್ರ ಮ್ಯಾಳಿಗೆ ಪಾಳೆ ಕೊಡಂತಮ್ಮ.
ಹೇಳಿ ಆಯ್ತು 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 ಆಯ್ತು.